Hi, welcome to Pavithra family vlogs. ನಾನಿವತ್ತು ಅವರೇ ಬೇಳೆನ ಉಪಯೋಗಿಸ್ಕೊಂಡು ಖಾರ ಪೊಂಗಲ್ನ ಮಾಡ್ಕೊಳ್ತಾ ಇದ್ದೀನಿ. ಇದಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ಯಾರೆಲ್ಲ ಟ್ರೈ ಮಾಡಿಲ್ಲ ಒಂದು ಸರಿ ಟ್ರೈ ಮಾಡಿ ನೋಡಿ. ಊರಿಂದ ಅತ್ತೆ ಬಂದಿದ್ದರು, ಅವರು ಅವರೆಕಾಯಿನೆಲ್ಲ ತೊಗೊಂಡು ಬಂದಿದ್ದರು. ಅದಕ್ಕೆ ಈ ರೆಸಿಪಿನೂ ಟ್ರೈ ಮಾಡಿಬಿಡೋಣ. ಸೀಸನ್ ಅಂತ ಅಂದ್ರೇ ಅವರೆಕಾಯಿ ಸೀಸನ್ ಅಂತಂದ್ರೇ ಎಲ್ಲ ರೀತಿ ವೆರೈಟೀಸ್ನ ಮಾಡಿ ತಿನ್ನಬೇಕು ಅಂತ ಅನಿಸ್ತಿರುತ್ತೆ, ಅಷ್ಟೇ ರುಚಿಯಾಗಿರುತ್ತೆ. ಇದು ನಮ್ಮ ಕಡೆ ಅವರೆಕಾಯಿ ಈ ಥರ ಈ ಕಡೆ ಸಿಗೋದಿಲ್ಲ. ನಾನಿದು ಒಂದು ಪ್ಯಾನಲ್ಲಿ ನಾನು ಒಂದು ಬೌಲ್ನಷ್ಟು ಹೆಸರು ಬೇಳೆನ ಹಾಕಿ ಲೋ ಫ್ಲೇಮಲ್ಲಿ ನಾನು ಇಲ್ಲಿ ಹುರ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಕಪ್ಪು ಹೆಸರು ಬೇಳೆಗೆ ನಾನು ಇಲ್ಲಿ ಎರಡು ಕಪ್ಪು ಅಕ್ಕಿನ ತೊಳೆದು ಕುಕ್ಕರ್ನಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಒಂದು ಕಪ್ಪು ಹೆಸರುಬೇಳೆ, ಎರಡು ಕಪ್ಪು ಅಕ್ಕಿ ಆಯಿತು. ಆರು ಲೋಟ ನಾನು ಇಲ್ಲಿ ನೀರನ್ನು ಸೇರಿಸ್ಕೊಂಡು ಎರಡು ವಿಷಲು ನಾನು ಇಲ್ಲಿ ಕೂಗಿಸ್ಕೊಳ್ತೀನಿ. ಯಾವಾಗ್ಲೂ ಅಕ್ಕಿ ಎಷ್ಟು ತೊಗೊಳ್ತೀವೋ ಹೆಸರುಬೇಳೆನ ಅಷ್ಟೇ ತೊಗೊಳ್ಬೇಕಾಗುತ್ತೆ. ಇಲ್ಲಿ ರುಚಿಗೆ ಬೇಕಾಗಿರೋಷ್ಟು ಉಪ್ಪನ್ನು ಸಹ ಸೇರಿಸ್ತಾ ಇದ್ದೀನಿ. ಅವರೇ ಬೇಳೆನ ನಾನೀಗ ಬಾಣಲಿನಲ್ಲಿ ಹಾಕ್ಕೊಂಡು ಇದನ್ನು ಸಪ್ರೇಟಾಗಿ ನಾನು ಇದನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ಸ್ಟೇಜ್ವರೆಗೂ ಬೆಂದರೆ ಸಾಕು. ಅವರೇ ಬೇಳೆ ಬೆಂದಿದೆ. ಅಕ್ಕಿ ಜೊತೆನೇ ಹಾಕ್ಬಿಟ್ರೆ ನುಣ್ಣಗಾಗ್ಬಿಡುತ್ತೆ, ಚೆನ್ನಾಗಿರೋದಿಲ್ಲ. ಈ ರೀತಿ ಬಾಯಿಗೆ ಸಿಗ್ತಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಈಗ ಅಕ್ಕಿನೂ ಹೆಸರು ಬೇಳೆ ಎರಡು ವಿಷಲ್ ಕೂಗಿಸ್ಕೊಂಡಿದ್ವಿ. ಇವಾಗ ಇದು ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ಅವರೇ ಬೇಳೆನ ನಾನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ನಾನು ಇಲ್ಲಿ ಒಂದು ಲೋಟ ಬಿಸಿ ನೀರನ್ನು ಸೇರಿಸ್ಕೊಂಡು ಇದನ್ನು ಕುದಿಯೋಕ್ಕೆ ಸಹ ಇಟ್ಕೊಳ್ತೀನಿ. ನಾನು ಇಲ್ಲಿ ಹೆಸರು ಬೇಳೆನ ಕಡಿಮೆ ಸೇರಿಸಿದ್ದೀನಿ. ಯಾವಾಗಲೂ ಅಕ್ಕಿ ಎಷ್ಟು ತೊಗೊಳ್ತೀವೋ ಅಷ್ಟೇ ಹೆಸರು ಬೇಳೆ ತೊಗೋಬೇಕು. ನಾನು ಇಲ್ಲಿ ಅವರೇ ಬೇಳೆನ ಸೇರಿಸ್ತಿರೋದ್ರಿಂದ ನಾನು ಹೆಸರು ಬೇಳೆನ ಒಂದು ಕಪ್ಪು ಸೇರಿಸಿದ್ದೀನಿ. ಈಗ ಕಾಯಿನ ಸೇರಿಸ್ತಾ ಇದ್ದೀನಿ. ಈಗ ಒಗ್ಗರಣೆಗೆ ಬಾಣಲಿನ ಇಟ್ಕೊಂಡಿದ್ದೀನಿ. ಇಲ್ಲಿ ಎರಡು ಸ್ಪೂನು ನಾನು ಇಲ್ಲಿ ತುಪ್ಪ ಮತ್ತು ಎರಡು ಸ್ಪೂನು ನಾನು ಇಲ್ಲಿ ಎಣ್ಣೆನ ಸೇರಿಸ್ಕೊಳ್ತೀನಿ. ಬೇಡ ಅಂತ ಅಂದರೆ ತುಪ್ಪನ ಸ್ಕಿಪ್ ಮಾಡ್ಕೊಳ್ಬೋದು. ಮತ್ತು ಒಗ್ಗರಣೆಗೆ ಸಾಸಿವೆ, ಗೋಡಂಬಿ ಮತ್ತು ಹಸಿರು ಮೆಣಸಿನ್ಕಾಯಿನ ನಾನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ.
ಮತ್ತು ಜಜ್ಜಿರೋ ಅಂಥ ಬೆಳ್ಳುಳ್ಳಿ ಮತ್ತು ಸಣ್ಣಗೆ ತುರ್ಕೊಂಡಿರೋ ಅಂಥ ಶುಂಠಿನ ಸ್ವಲ್ಪ ಸೇರಿಸ್ತೀನಿ. ಮತ್ತು ಒಂದು ಸ್ಪೂನು ನಾನಿಲ್ಲಿ ಜೀರಿಗೆ, ಒಂದು ಸ್ಪೂನು ಕಾಳು ಮೆಣಸನ್ನು ನಾನಿಲ್ಲಿ ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಕರಿಬೇವಿನ ಸೊಪ್ಪು, ಈಗ ಸ್ವಲ್ಪ ಅರಿಶಿನ ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಈ ಮಾಡ್ಕೊಂಡಿರೋ ಅಂಥ ಒಗ್ಗರಣೆನ ನಾವು ಆಗಲೇ ಬೇಯಿಸಿಟ್ಕೊಂಡಿರೋ ಅಂಥ ಇದು ಪೊಂಗಲ್ಗೆ ನಾವೀಗ ಸೇರಿಸ್ಕೊಳ್ಳೋಣ. ಈಗ ಇದನ್ನೆಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಪಾತ್ರೆ ದಪ್ಪ ತಳ ಇರೋವಂಥ ಪಾತ್ರೆ ತೊಗೊಂಡ್ರೆ ತಳ ಹಿಡಿಯೋದಿಲ್ಲ, ಇಲ್ಲಾಂದರೆ ಹೆಸರುಬೇಳೆ ಹಾಕಿರೋದ್ರಿಂದ ತಳ ಹಿಡಿಯುತ್ತೆ. ಆ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಅರ್ಧ ನಿಂಬೆಹಣ್ಣು ಸೇರಿಸಿದ್ರೆ ರುಚಿಯಾಗಿರೋವಂಥ ಅವರೆಬೇಳೆ ಪೊಂಗಲ್ ರೆಡಿಯಾಗುತ್ತೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಚಾನಲ್ನ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನೋಡ್ತಿರ್ಬೋದು ಎಷ್ಟು ಕಲರ್ಫುಲ್ ಆಗಿದೆ ಅಂತ. ಖಂಡಿತವಾಗ್ಲೂ ಈ ಸೀಸನ್ನಲ್ಲಿ ಅವರೆಬೇಳೆನ ಉಪಯೋಗಿಸ್ಕೊಂಡು ಈ ರೀತಿ ರುಚಿಯಾದಂಥ ತಿಂಡಿಗಳನ್ನ ನಾವು ಮಾಡ್ಕೊಂಡು ತಿಂದರೆ ತುಂಬಾ ಇಷ್ಟ ಆಗುತ್ತೆ. ಚಳಿಗಂತೂ ತುಂಬಾ ಟೇಸ್ಟಿ ಅನಿಸುತ್ತೆ. ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡಿಕೊಂಡು ಟ್ರೈ ಮಾಡಿ ನೋಡಿ.